Hi, welcome to my YouTube channel. So Gruhalakshmi 2000 ರೂಪಾಯಿ ಹಣ ಇವತ್ತು ಗ್ಯಾರಂಟಿ ಬಂದೇ ಬಿಡ್ತು ಕಣ್ರಿ. ಯಾವತ್ತು ಬರುತ್ತೆ, ಯಾವಾಗ ಬರುತ್ತೆ, ಏನು ಅಂತ ಹೇಳ್ತಾ ಇದ್ವಿ, ಡೈಲಿ ಹೇಳ್ತಾ ಇದ್ವಿ. ಯಾವಾಗ ಕೊಡ್ತಾರೋ, ಯಾವಾಗ ಕೊಡ್ತಾರೋ, ಗ್ಯಾರಂಟಿ ಯೋಜನೆ ಯಾವಾಗ ರಿಲೀಸ್ ಮಾಡ್ತಾರೋ, 21, 22ನೇ ಕಂತಿನ ಯಾವಾಗ ಬರುತ್ತೋ ಅಂತ ತುಂಬ ಜನ ವೆಯ್ಟ್ ಮಾಡ್ತಿದ್ರು. ಕೊನೆಗೂ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಕ್ತು. ಸೊ ಯಾವ ದಿನಾಂಕ ಅಂತಂದರೆ ಫುಲ್ ನೋಡಿ ಹೇಳ್ತೀನಿ ವೀಡಿಯೋನ. 2000 ರೂಪಾಯಿ ಅಂತೂ ಫಿಕ್ಸ್ ಆಯಿತು. 21, 22, 23ನೇ ಕಂತಿನದ್ದು ಟೋಟಲ್ ಅಂದರೆ ಇವತ್ತು ಬರೀ 2000 ರೂಪಾಯಿ ಮಾತ್ರ ಅನೌನ್ಸ್ ಆಗಿದೆ. ಅದು ಯಾವ ಥರ ಚೆಕ್ ಮಾಡಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಯಾವ ಥರ ಚೆಕ್ ಮಾಡಬೇಕು, ಏನು ಮಾಡಬೇಕು, ಬಂದಿಲ್ಲ ಅಂದರೆ ಏನು ಮಾಡಬೇಕು, ಬಂದಿದೆ ಅಂದರೆ ಯಾವ ಥರ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ ಫುಲ್ ಡೀಟೇಲ್ಸು. ಸೊ ಇವತ್ತು ಅನೌನ್ಸ್ ಆಗಿದೆ, ಇವತ್ತು ಅನೌನ್ಸ್ ಆಗಿದೆ ಡೇಟು. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅನೌನ್ಸ್ ಮಾಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯೋಜನೆ ವತಿಯಿಂದ ಅನೌನ್ಸ್ ಮಾಡಿದ್ದಾರೆ. ಸೊ ಯಾವ ಥರ ಅಂತ ಹೇಳ್ಕೊಡ್ತೀನಿ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ಗೃಹ ಅಮೌಂಟ್ ಸ್ಟೇಟಸನ್ನು ಚೆಕ್ ಮಾಡಿ. ಅಲ್ಲಿ ಗೃಹಲಕ್ಷ್ಮಿ ಡೆಬಿಟ್ ಸ್ಟೇಟಸ್ ಅಂತ ತಿಳಿದೆ, ಅದು ಚೆಕ್ ಮಾಡ್ಕೊಳ್ಳಿ. ಆ ಥರನೂ ಮಾಡ್ಕೋಬೋದು. ಸೊ ತುಂಬ ಆಪ್ಷನ್ಗಳಿದ್ದಾವೆ, ತುಂಬ ತುಂಬ ಡೆಬಿಟಿ ಸ್ಟೇಟಸ್ ಅಂತ ಚೆಕ್ ಗೃಹಲಕ್ಷ್ಮಿ ಅಂತಲೂ ಇದೆ. ತುಂಬ ನಾನಾ ಥರ ವೆಬ್ಸೈಟ್ಗಳಿವೆ. ಇಲ್ಲ ಅದು ಬೇಡ ಅಂದರೆ ಬ್ಯಾಂಕ್ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಒಂದು ಕ್ಲಿಕ್ ಮಾಡಿ ನೋಡಿ ಆಪ್ಷನ್ನು. ಸೊ ಹಿಂಗೆ ಬರುತ್ತೆ. ಅಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕಬೇಕು. ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಅಲ್ಲಿ ನಿಮ್ಗೆ ಅಮೌಂಟ್ ಬಂದಿದೆಯೋ ಬಂದಿಲ್ವೋ ಅಂತ ಗೊತ್ತಾಗುತ್ತೆ. ಸೊ ಗೃಹಲಕ್ಷ್ಮಿ ಯೋಜನೆಯಿಂದ ಕೊನೆಗೂ ಡೇಟ್ ಫಿಕ್ಸ್ ಆಗಿದೆ. ಇವತ್ತು ಸಂಜೆ 5 ಗಂಟೆಗೆ ಬಿಡುಗಡೆ ಮಾಡ್ತಾರೆ ಅಮೌಂಟನ್ನು. ಇವತ್ತು ಸಂಜೆ ಯಾರ್ಯಾರು ಬಂದಿದೆಯೋ ಅವರೆಲ್ಲ ದಯವಿಟ್ಟು ಕಾಮೆಂಟ್ ಹಾಕಿ, ಅಮೌಂಟ್ ಬಂದಿದೆ ಅಂತ ಹೇಳಿ ದಯವಿಟ್ಟು. ಇವತ್ತು ಸಂಜೆ ಬರೀ 2000 ರೂಪಾಯಿ ಮಾತ್ರ ಅಕೌಂಟ್ಗೆ ಹಾಕ್ತಾರೆ ಅಷ್ಟೇ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅನೌನ್ಸ್ ಮಾಡಿದ್ದಾರೆ. ಆಗಲೇ ನೀವು ಆಗಲೇ ತುಂಬ ಜನ ಯೂಟ್ಯೂಬರ್ಸ್ ಹೇಳಿದ್ದಾರೆ. ಅಧಿಕೃತ ಮಾಹಿತಿ ಇದು. ಇವತ್ತಿಂದ ಎಲ್ಲ ಜಿಲ್ಲೆಗಳಿಗೂ ಎಲ್ಲ ತಾಲೂಕುಗಳಿಗೂ ಅಂದರೆ 4 ಭಾಗ ಮಾಡ್ತಾರೆ. ಜಿಲ್ಲೆಯ 4 ಭಾಗ ಮಾಡಿ ಆ 4 ಭಾಗದಲ್ಲಿ ಮೈಸೂರು, ಮಂಡ್ಯ, ಚಾಮರಾಜನಗರ ಈ ಕಡೆ ಇದು ಆ ಥರ ಒಂದು ಭಾಗ, ಆ ಥರ ಎಲ್ಲ ಥರ 4 ಭಾಗ ಮಾಡಿ ಪ್ರತಿ ವರ್ಷ ಪ್ರತಿಯೂ ತಿಂಗಳು ಅದೇ ಥರ ಮಾಡೋದು. ಈ ತಿಂಗಳು ಅದೇ ಥರ ಮಾಡಿದ್ದಾರೆ. ಸೊ ಇವತ್ತಂತೂ ಡೇಟ್ 100% ಫಿಕ್ಸ್ ಆಗಿದೆ. ಸಂಜೆ 5 ಗಂಟೆಗೆ ಬರುತ್ತೆ ನಿಮಗೆ 2000 ರೂಪಾಯಿ. ದಯವಿಟ್ಟು ಚೆಕ್ ಮಾಡಿ. ಚೆಕ್ ಮಾಡಿಕೊಂಡು ನೀವು ದಯವಿಟ್ಟು ನಂಗೆ ತಿಳಿಸಿ ಯಾರ್ಯಾರಿಗೆ ಅಮೌಂಟ್ ಬಂದಿದೆ, ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ತುಂಬ ಆಪ್ಷನ್ಗಳಿದೆ ಚೆಕ್ ಮಾಡೋದು. ನಿಮ್ಮ ಅಕೌಂಟಿಗೆ ಮೆಸೇಜೇ ಬಂದ್ಬಿಡುತ್ತೆ ಕಣ್ರಿ. ಇಲ್ವಾ ಒಂದ್ಸರಿ ಬ್ಯಾಂಕ್ ಹೋಗಿ ವೆರಿಫೈ ಮಾಡ್ಕೊಳ್ಳಿ. ಇವತ್ತು ಡೇಟ್ ಅಂತೂ ಫಿಕ್ಸ್ ಆಗಿದೆ. ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಗೊತ್ತಾಯ್ತು ಸಾಕು. ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಅಲ್ಲಿ ಬಂದಿದೆಯೋ ಬಂದಿಲ್ವೋ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಆಪ್ಷನ್ಗಳು ತೋರಿಸ್ತಾ ಇದ್ದೀನಿ ತುಂಬ. ಸೊ ಅಂತೂ ಇಂತೂ ಇವತ್ತಂತೂ ಬಿಡುಗಡೆ ಆಗಿದೆ ಅಮೌಂಟು. ಗೃಹಲಕ್ಷ್ಮಿ ಅಮೌಂಟು ಬಿಡುಗಡೆ ಆಗಿದೆ ನೋಡಿ. ನಾನು ಜೂಮ್ ಮಾಡೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಬಿಡುಗಡೆ ಆಗಿದೆ. ಯಾವ ಥರ ನಿಮಗೆ ಯಾವ ಥರ ಚೆಕ್ ಮಾಡ್ಕೋಬೋದು, ಆಪ್ಷನ್ಗಳು ತುಂಬ ಆಪ್ಷನ್ಗಳಿದೆ ಇವಾಗ. ಸೊ 2000 ರೂಪಾಯಿ ಅಂತೂ ಇವತ್ತು ಸಂಜೆ 5 ಗಂಟೆಗೆ ಪ್ರತಿ ಜಿಲ್ಲೆಗೂ ಬರುತ್ತೆ ಅಂತ ಅನೌನ್ಸ್ ಆಗಿದೆ. ಸೊ ಫಸ್ಟು ಮೊದಲನೇ ಜಿಲ್ಲೆ ಯಾವ್ದು ತಗೊಂಡಿದ್ದೀರೋ ಗೊತ್ತಿಲ್ಲ. ಸೊ ಇವತ್ತು, ನಾಳೆ, ನಾಳಿದ್ದು ಆ ಥರ ಸ್ಟೆಪ್ ಬೈ ಸ್ಟೆಪ್ ಬಿಡುಗಡೆ ಆಗುತ್ತಾ ಹೋಗುತ್ತೆ. ಬರೀ 2000 ಮಾತ್ರ. ಸುಮ್ಮನೆ ಅಷ್ಟೊಂದು ಎಲ್ಲ ಕಂತು ಬಂದ್ಬಿಡ್ತು ಅಂತ ದಯವಿಟ್ಟು ಮಿಸ್ಯೂಸ್ ಮಾಡ್ಕೋಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ವೀಡಿಯೋಗಳಿಗೆ ದಯವಿಟ್ಟು ಹೆಚ್ಚಿನ ಮಾಹಿತಿಯಾಗಿ ನಾನು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.